ತಂದೆ ಮಗ ಮತ್ತು ಹೆಂಡತಿ ಒಂದೇ ಫ್ಯಾಮಿಲಿ ಇದು ಅದು ಇರಲಿ ಇರಲಿಲ್ಲ ಇಷ್ಟ ಅಮೌಂಟ್ ತಗೋಲಿಲ್ಲ ಲೆಮ್ಸಮಾಗಿ ನೋಡಕ ನಿಮಗೆ ಆಮೇಲೆ ವಿಲ್ ಅಕ್ಸೆಪ್ಟ್ ದಟ್ ಮನಿ ಫಸ್ಟ್ ರೆಸ್ಪಾಂಡೆಂಟ್ ಇರ ಮನೋಹರ ಸಿದ್ದಪ್ಪ ಕರ್ಜಿನಿ ಸಿದ್ದಪ್ಪ ಕರ್ಜಿನಿ ಕರ್ಜಿನಿ ಆನ್ ಇಸ್ behalf is accepted ಅಂತ yeah. நீ தானேப்டு அமௌண்ட் Um, on, behalf of the respondents, on behalf of respondents, respondents. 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 the council acknowledges, acknowledges, uh, acknowledges the seat of the said immediately. The. <laughs> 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 the registrar general of the additional registrar general of this court after encashing the uh, said amount, they shall, shall release the said amount in favor of the. ரெஸ்பிங் அக்கௌண்ட் ஆஃப் சென் மொதல் மனோகர் ಎಲ್ಲಾ பர்கிஎஸ் ಆಧಾರ್ எல்லாம் ಎಲ್ಲಾ கார்டு ಓಚರ ಎಲ್ಲ ಕೊಡ್ಬೇಕಲ್ಲ ಒಂದು ಮಾಡ್ತ ಸರ್ ಪ್ರೋಸೆಸ್ ಇದೆ ಅಲ್ವಾ ಮಾಡ್ತಾರೆ ಹೋಗಿ ಬೈ ಅಡಾಪ್ಟಿಂಗ್ ನಾರ್ಮಟಿವ್ ಪ್ರोसीजर ಆಕ್ ಕಿಸ್ ತನಕ ನಾರ್ಮಟಿವ್ ಪ್ರोसीजर ಮ್ಯಾಥಮೆಟಿಕಲ್ ಮಾವೆಲ್ ಎಲ್ಲ ಇದು ಮಾಡ್ಕಬೇಕು ಸ್ಟೇ ಆಗಲ್ಲ ಸ್ಟೇ ಆಗಿಲ್ಲ ಲೇನ ಅಡ್ಮಿಟ್ ಟೆಸ್ಟ್ ಅಡ್ಮಿಟ್ ಅಡ್ಮಿಟ್ ಟೆಸ್ಟ್ ಸ್ಟೇ ಆಫ್ ದಿ ಡೈಜ್ಜ್ಮೆಂಟ್ ಏ ನೋಡ್ರ ಸ್ಟೇ ಆಫ್ ನೆಕ್ಚರ್ ಜ ಜೀವ ಎರಡೇನು ಬರ್ತಿದ್ರಾ ಎಂಟ್ರಿ ಮಾಡೋದಕ್ಕೆ ஐஎம் கேஸி வக்கீல நடு நோட் ஐ கஷ்ட இஷ்டு லாட்டரி पिटिशन डिस्पोज आफ मुं रेटेबल डिस्ट्रिब्यूशन ऐन कौती मत सपोज ना सक्सीड आगे अंत आवेल अमौंट वापस को पेंडिंग इतने अदरव टुमारो इफ यू सक्सेस इन दिस मैटर एंटायर अमौंट विथ इंटरेस्ट यू हव टू रीपे दैट्स ए बिग रिस्क टू यू Now, matter is used up because KPID Act, okay. Competent Authority on rateable basis, he will pay the all the investors. Mm -hmm. That's all right. They were all right. I know so that. Our challenge. We are asking a simple question to you. We are asking simple question to you. Now you have received that money. ಟುಮಾರೋ ಹಿಕ್ಸೀಸ್ಫ್ಯಾಕ್ಸ್ ಮಾಡಿಕೊಂಡ್ರೆ ಬರ್ತದೆ ನೌ ಯು ಅಗ್ರಿಲ್ ನಾಟ್ ಪ್ರೊಸೀಡ್ ಅಗೇನ್ಸ್ಟ್ ಪ್ರಾಪರ್ಟಿ ಅಲ್ಲಿ ಮಾಡ್ಕೊಳ್ಳಿ ಅಲ್ಲಿ ಒಂದು ವಾಪಸ್ ಕೊಡಿ ಅದು ಕೊಡಿಟ್ ಹೌದು ಸಕ್ಸಿಡ್ ಆಗ್ಬಿಟ್ಟ್ರಿ ಮಾಡುದು

ಡೆಪಾಸಿಟ್ ಮಾಡ್ತೀವಿ ಅಮೌಂಟ್ ಅನ್ನು ಬ್ಯಾಂಕ್ ನಲ್ಲಿ ಇಡ್ಲಿ ನಾಳೆ ಯಾರು ಸಕ್ಸೀಡ್ ಆಗ್ತರಿ ಅದರ ಇಂಟ್ರೆಸ್ಟ್ ಜೊತೆ अदर डिपॉजिटर्स ಸೆಂಡ್ ಮನಿ ಪ್ರೈอಾರಿಟಿ ಆಫ್ ಕ್ಲೇಮ್ ಯಾಕೆ ನಿಮ್ಮದು ವಿ ಮೇ ಸೆಂಡ್ ಇಟ್ ಟು ದಟ್ ಕೋರ್ಟ್ ಆಲ್ಸೋ ಏನು ಮಾಡಬೇಕು ವಿಚ್ ಯು ಕ್ಯಾನ್ಟ್ ಯು ಯು ಕ್ಯಾನ್ಟ್ ಹ್ಯಾವ್ ದ ಕೇಕ್ ಅಂಡ್ ೀಟ್ ಇಟ್ ಟೂ ಇದಕ್ಕೆ ಒಪ್ಪಿದ್ರೆ अदरवाइज ಅವರೆಲ್ಲ ಅವರಿಗೆ ನಾವು ಆ ರೀತಿ ಮಾಡಬೇಕು ನಿಮ್ಮದೇನು ರೈಟ್ ಇರುತ್ತೆ ಅದನ್ನ ಮಾಡ್ಕೋಬೇಕು ಈಗ ವಾಪಸ್ ಕೊಟ್ಟಿ ಬಿಡಿ ಅದು ಬ್ಯಾಂಕ್ ಗೆ ಅದು ವಾಪಸ್ ಕೊಡಿ ಅಷ್ಟೇ ಹಂಗೆ ಮಾಡ್ತಾರೆ ಈಗಲ್ಲ ಬರ್ಲಿ ಒಂದು ನಾಲ್ಕೈದು ವರ್ಷ ಆಗಿಲ್ ಫಾರ್ ದಿಂಟ್ ಮಾಡ್ಕೊಂಡು ಡೇಸ್ ಕೌನ್ಸಿಲ್ ಫಾರ್ ದಿ ಅಲ್ಲಿ ಹಾಕ್ಬಿಡಿ ಹಾಕ್ಬಿಡಿ ಸೌಟ್ರಲ್ಲಿ Uh, <clears throat> uh learned council appearing for the uh, petitioners to show bona fide has uh, agreed to deposit rupees 2.5 lakh in the registry of this court this day itself and another like sum uh, within the, within uh, one, week. Uh, one week within one week one week first of matter requires deeper consideration and since bona fide is shown, comma, uh, uh, the interim order as prayed for has been granted after admitting the petition. Okay. Uh, so that uh, they will look. just Post this matter in usual course. Okay. No date will be given. We have admitted the petition. Yes, next. ಫೇರ್ ಆಗಿದ್ರೆ ರೇಟ್ ಜುರಿಸ್ಟಿಕ್ಷನ್ ದಲ್ಲಿ ಜಸ್ಟಿಸ್ ಮಾಡ್ಲಿಕ್ಕೆ ಬರ್ತದೆ ಅನ್ಫೇರ್ ಸ್ಟ್ಯಾಂಡ್ ತೊಗೊಂಡ್ರೆ ಯು ಹ್ಯಾವ್ ಟು ಬಿ ಇನ್ ದ ಕ್ಯೂ ಕ್ಯೂ ಯು ವಿಲ್ ರೀಚ್ ಯು ವಿಲ್ ರೀಚ್ ಎನಿವೆ ನೆಕ್ಸ್ಟ್ ಅಲ್ಲಿ ರಿಜಿಸ್ಟ್ರಿ ಟು ಡೆಪಾಸಿಟ್ ದ ಸೇಡ್ ಮನಿ ಇನ್ ಅನ್ ಇಂಟ್ರೆಸ್ಟ್ ಅರ್ನಿಂಗ್ ಅಕೌಂಟ್ ಬ್ಯಾಂಕ್ ಸ್ಕೀಮ್ ಸಮಥಿಂಗ್ ಲೈಕ್ ದಟ್ ಎಸ್ ಸ್ಟ್ಯಾಂಡರ್ಡ್ ಫಾರ್ಮ್ಯಾಟ್ ಮಾಡ್ಬೇಕಾ ವಿಶ್ವಾಸ ಚೆನ್ನಾಗಿ